ನಿಮ್ಮ ದಯಮಾಡಿ ನಮ್ಮ ನಾಯಕರು ಈಗ ನಿಮ್ಮನ್ನ ಮಾತಾ ಪಕ್ಕದ ಮನೆಯಲ್ಲಿ ಜೆ ಡಿ ಎಸ್ ಅವರು ಇರಲಿ, ಬಿಜೆಪಿ ಅವರು ಇರಲಿ, ಅವರು ನೀವು ಕೇಳಬೇಕು.
ಒಂದೇ ಒಂದು ನಿಮಿಷ, ಐದು ಐದು ಬಂದ್ಬಿಡ್ತಾರೆ, ಯಾರು ಗಾಬರಿ ಆಗೋದು ಬೇಡ. ಒಂದೇ ಒಂದು ಸೆಕೆಂಡ್. ಬೋಲೋ ಭಾರತ್ ಮಾತಾ ಕಿ! ಸಿದ್ದರಾಮಯ್ಯ ಸಾಹೇಬರಿಗೆ.
ನಾಗಮಂಗಲ ವಿಧಾನಸಭಾ ಕ್ಷೇತ್ರದ ಈ ಒಂದು ಚುನಾವಣಾ ಪ್ರಚಾರ ಸಮಾರಂಭಕ್ಕೆ ಬಂದಿರತಕ್ಕಂಥ
ಇದ್ದೀನಿ. ಈ ಒಂದು ಸಮಾರಂಭಕ್ಕೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ
ಲೋಕದಲ್ಲಿ ತೇಲಾಡೋ ರೀತಿಯಲ್ಲಿ ಮಾಡಲಿಕ್ಕೆ ಹೋಗಲ್ಲ. ಕಾಂಗ್ರೆಸ್ಸು ನುಡಿದಂತೆ ನಡೀತಕ್ಕಂಥ ಪಕ್ಷ, ಕಾಂಗ್ರೆಸ್ಸು ನುಡಿದಂತೆ ನಡೀತಕ್ಕಂಥ ಪಕ್ಷ. ಈಗ ಶಕ್ತಿ ಯೋಜನೆ ಜೂನ್ ಹನ್ನೊಂದನೇ ತಾರೀಕಿಗೆ ಜಾರಿ ಕೊಟ್ಟು ಇವತ್ತು ನೂರ ತೊಂಬತ್ತೊಂದು ಕೋಟಿ ನೂರ ತೊಂಬತ್ತೊಂದು ಕೋಟಿ ಮಹಿಳೆಯರು ಉಚಿತವಾಗಿ ಸರ್ಕಾರಿ ಬಸ್ಗಳಲ್ಲಿ ಪ್ರಯಾಣ ಮಾಡಿದ್ದಾರೆ. ನೂರ ತೊಂಬತ್ತೊಂದು ಕೋಟಿ. ಆಮೇಲೆ ಅನ್ನಭಾಗ್ಯ ಕಾರ್ಯಕ್ರಮವನ್ನು ಜಾರಿ ಕೊಟ್ಟೆವು ಜುಲೈ ತಿಂಗಳಲ್ಲಿ. ಯಾಕಂತಂದ್ರೆ ನಾನು ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ ಏಳು ಕೆ ಜಿ ಅಕ್ಕಿಯನ್ನು ಫ್ರೀಯಾಗಿ ಕೊಡ್ತಾ ಇದ್ದೆ. ಬಡವರು ಹೊಟ್ಟೆ ತುಂಬ ಊಟ ಮಾಡಬೇಕು, ಕರ್ನಾಟಕ ಹಸಿವು ಮುಕ್ತ ರಾಜ್ಯ ಆಗ್ಬೇಕು, ಯಾರು ಕೂಡ ಹಸಿವಿನಿಂದ ಮಲಗಬಾರದು ಅಂತೇಳಿ ಏಳು ಕೆ ಜಿ ಮಾಡಿದೆ. ಆ ಏಳು ಕೆ ಜಿ ಫ್ರೀಯಾಗಿ ಕೊಡ್ತಾ ಇದ್ದೆ. ಅದನ್ನ ಐದು ಕೆ ಜಿ ಮಾಡಿದವ್ರು ಯಾರು? ಆ ಐದು ಕೆ ಜಿ ಮಾಡಿದವ್ರು ಯಾರು? B J P, mister Yediyurappa. ನಾನು ವಿಧಾನಸೌಧದಲ್ಲಿ ಈ ವಿಚಾರನ ಪ್ರಸ್ತಾಪ ಮಾಡಿದೆ. ಮಿಸ್ಟರ್ ಯಡಿಯೂರಪ್ಪ, ಮತ್ತೆ ಏಳು ಕೆ ಜಿ ಕೊಡಲಿಕ್ಕೆ ಪ್ರಾರಂಭ ಮಾಡ್ರಿ, ಐದು ಕೆ ಜಿ ಬೇಡ, ಐದು ಕೆ ಜಿ ಸಾಕಾಗಲ್ಲ, ಬಡವರು ಮೂರು ಹೊತ್ತು ಊಟ ಮಾಡಲಿ, ಬಡವರು ಹೊಟ್ಟೆ ಮೇಲೆ ಹೊಡಿಬೇಡಪ್ಪ, ಮಾಡು ಐದು ಏಳು ಕೆ ಜಿ ಅಂತ ಹೇಳಿದೆ. ಏನು ಹೇಳಿದ್ರು ಕೇಳಲಿಲ್ಲ.
ಅದಕ್ಕೆ ನಾವು ತೀರ್ಮಾನ ಮಾಡೋದು, ಐದು ಕೆ ಜಿ ಜೊತೆಗೆ ಇನ್ನೂ ಐದು ಕೆ ಜಿ ಕೊಡ್ತೀವಿ ಅಂತೇಳಿ ಹೇಳ್ದು, ಹತ್ತು ಕೆ ಜಿ ಅಕ್ಕಿಯನ್ನ ಕೊಡ್ತೀವಿ ಅಂತೇಳಿ. ಆದರೆ ಅಕ್ಕಿ ಮಾರುಕಟ್ಟೆಯಲ್ಲಿ ಸಿಗಲ್ಲ ಅಷ್ಟೊಂದು. ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾಕ್ಕೆ ನಾನೇ ಕರೆದು ಮಾತಾಡಿದೆ ಮ್ಯಾನೇಜರನ್ನ, ನೀವು ಅಕ್ಕಿ ಕೊಡ್ತೀರೇನ್ರಿ ಅಂತ. ಅದೇನು ಪುಕ್ಕಟೆ ಕೊಡಬೇಡಿ, ಪುಕ್ಕಟೆ ಎಲ್ಲ ಕೇಳಿದ್ದು ನಾವು, ದುಡ್ಡು ಕೊಡ್ತೀವಿಯಪ್ಪ, ಅಕ್ಕಿ ಕೊಡಿ, ಮೂವತ್ನಾಲ್ಕು ರೂಪಾಯಿ ಒಂದು ಕೆ ಜಿ ಅಕ್ಕಿ ಕೊಡ್ತೀವಿ ಕೊಡಿ ಅಂತ ಕೇಳಿದ್ರು. ಮೊದಲು ಒಪ್ಕೊಂಡ್ರು, ಆಮೇಲೆ ಪತ್ರನೂ ಬರೆದ್ರು ಅಕ್ಕಿ ಸಪ್ಲೈ ಮಾಡ್ತೀವಿ ಅಂತ. ಆಮೇಲೆ ಮೂರು ದಿನಗಳ ನಂತರ ಅಕ್ಕಿ ಕೊಡೋಕ್ಕಾಗಲ್ಲ ಅಂತ ಮತ್ತೆ ಇನ್ನೊಂದು ಪತ್ರ ಬರೆದ್ರು. ನಾನು ಕೇಳಿದೆ ಕರೆದು, ಯಾಕ್ರಿ ಅಕ್ಕಿ ಕೊಡಲ್ಲ, ಕೊಡ್ತೀವಿ ಅಂತ ಒಪ್ಕೊಂಡ್ರಿ, ಕೊಡಲ್ಲ ಅಂತ ಹೇಳ್ತಾ ಇದ್ದೀರಿ? ಸರ್, ಮೇಲ್ಗಡೆಯಿಂದ ಆದೇಶ ಬಂದ್ಬಿಟ್ಟಿದೆ ನಮಗೆ. ಯಾರು ಮೇಲ್ಗಡೆ ಇದ್ದವರು? ನರೇಂದ್ರ ಮೋದಿ ಅವ್ರ ಸರ್ಕಾರ. ಬಡವರಿಗೆ ಅಕ್ಕಿ ಕೊಡಬಾರದು, ಕೊಟ್ಟರೆ ಸಿದ್ದರಾಮಯ್ಯನವ್ರಿಗೆ ಹೆಸರು ಬಂದ್ಬಿಡ್ತದೆ, ಕಾಂಗ್ರೆಸ್ ಸರ್ಕಾರಕ್ಕೆ ಹೆಸರು ಬಂದ್ಬಿಡ್ತದೆ, ಆ ಮೂಲಕ ಬಡವರು ಕಾಂಗ್ರೆಸ್ ಪರ ಆಗ್ಬಿಡ್ತಾರೆ ಅಂತ ಹೇಳಿ ಅಕ್ಕಿ ಕೊಡಲಿಲ್ಲ. ಬಡವ್ರಿಗೆ ಮೋಸ ಮಾಡಿದವ್ರು ಯಾರು? ಬಿ ಜೆ ಪಿ ಅಲ್ಲ. ಮತ್ತೆ ಅವ್ರಿಗೆ ಮತ್ತೆ ಓಟ್ ಕೊಡ್ತೀರಾ? ಆ ಓಟ್ ಕೊಡ್ತೀರಿ ನಮ್ಮ? ಕೊಡಲ್ಲ. ಅಕ್ಕಿ ಕೊಡದೇ ಮೇಲೆ ನಾವು ಎಲ್ಲ ಕಡೆ ಪ್ರಯತ್ನ ಮಾಡೋದು, ಪಂಜಾಬ್ನಲ್ಲಿ, ಛತ್ತೀಸ್ಗಢದಲ್ಲಿ, ತೆಲಂಗಾಣದಲ್ಲಿ, ಆಂಧ್ರದಲ್ಲಿ ಎಲ್ಲ ಕಡೆ ನಾವು ಪ್ರಯತ್ನ ಮಾಡಿದೆವು. ಆದರೆ ಅಕ್ಕಿ ಎಲ್ಲೂ ಸಿಕ್ಕಲಿಲ್ಲ. ಹಾಗಂತೇಳಿ ನಾವು ಅಕ್ಕಿ ಕೊಡದೇ ಹೋಗಲಿಲ್ಲ. ಅಕ್ಕಿ ಬದಲಾಗಿ ಐದು ಕೆ ಜಿ ಅಕ್ಕಿಗೆ ಎಷ್ಟು ದುಡ್ಡಾಗ್ತದೆ, ಐದು ಕೆ ಜಿ ಅಕ್ಕಿ ಐದು ಕೆ ಜಿಗೆ ದುಡ್ಡು ನೂರ ಎಪ್ಪತ್ತು ರೂಪಾಯಿ ಪ್ರತಿಯೊಬ್ಬರಿಗೆ ಕೊಡ್ತಕ್ಕಂಥ ನಿರ್ಣಯವನ್ನು ಮಾಡಿದ. ಈಗ ದುಡ್ಡು ಬರ್ತಾ ಇದೆಯಲ್ಲ, ದುಡ್ಡು ಬರ್ತಾ ಇದೆಯಾ ಇಲ್ಲ? ಸೊ ಪುಕ್ಕಟಿಯಾಗಿ ಹೆಣ್ಮಕ್ಳೆಲ್ಲ ಬಸ್ನಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೀರಲ್ಲ, ಮಾಡ್ತಾ ಇದ್ದೀರಿ, ದುಡ್ಡು ಬರ್ತಾ ಇದೆ. ಆಮೇಲೆ ಗೃಹ ಜ್ಯೋತಿ, ನಾನು ಈಗ ತಾನೇ ಗೂಳಿಗೌಡನ ಜೊತೆ ಮಾತಾಡಿದೆ, ಮಂಡ್ಯದಲ್ಲಿ ಎಷ್ಟು ಪರ್ಸೆಂಟ್ ಗೃಹ ಜ್ಯೋತಿನಲ್ಲಿ ಪುಕ್ಕಟಿಯಾಗಿ ವಿದ್ಯುತ್ತನ್ನು ಪಡೀತಾ ಇದ್ದಾರೆ ಅಂತೇಳಿ. ಅವ್ರು ಹೇಳಿದ್ರು ತೊಂಬತ್ತೆರಡು ಪರ್ಸೆಂಟ್, ತೊಂಬತ್ತೆರಡು ಪರ್ಸೆಂಟ್ ಇನ್ನೂರು ಯೂನಿಟ್ವರೆಗೆ ವಿದ್ಯುತ್ತನ್ನು ಬಳಸ್ತಕ್ಕಂಥವ್ರು ಯಾರ್ಯಾರು ಇದ್ದಾರೆ ಅವ್ರು ಯಾರು ಕೂಡ ಬಿಲ್ ಕಟ್ಟಬೇಕಾಗಿಲ್ಲ.
ಅವ್ರು ಯಾರು ಕೂಡ ಬಿಲ್ ಕಟ್ಟಬೇಕಾಗಿಲ್ಲ, ಉಚಿತವಾಗಿ ಕರೆಂಟನ್ನು ಬಳಸ್ಬೋದು. ಆ ದುಡ್ಡೆಲ್ಲ ಉಳಿತಾಯ ಆಗುತ್ತಲ್ಲ. ಆ? ಬಸ್ಸಿಗೆ ಕೊಡ್ತಾ ಇದ್ದಂಥ ಟಿಕೆಟ್ ದುಡ್ಡು ಉಳಿತಾಯ ಆಗುತ್ತಲ್ಲ, ನೂರ ಎಪ್ಪತ್ತು ರೂಪಾಯಿ ಉಳಿತಾಯ ಆಗುತ್ತಲ್ಲ. ಒಂದು ಕುಟುಂಬದಲ್ಲಿ ಐದು ಜನ ಇದ್ರೆ ಎಂಟುನೂರ ಐವತ್ತು ರೂಪಾಯಿ ಎಂಟುನೂರ ಐವತ್ತು ರೂಪಾಯಿ ಉಳಿತಾಯ ಆಗುತ್ತೆ. ಇದ್ರ ಜೊತೆಗೆ ಗೃಹಲಕ್ಷ್ಮಿ ಯೋಜನೆಯನ್ನು ಜಾರಿ ಕೊಟ್ಟ ಮನೆ ಯಜಮಾನಿಗೆ ಒಂದು ತಿಂಗಳಿಗೆ ಎರಡು ಸಾವಿರ ರೂಪಾಯಿ, ಒಂದು ಕೋಟಿ ಹದಿನೆಂಟು ಲಕ್ಷ ಒಂದು ಕೋಟಿ ಹದಿನೆಂಟು ಲಕ್ಷ ಕುಟುಂಬಗಳಿಗೆ ಇವತ್ತು ಪ್ರಯೋಜನ ಆಗ್ತಾ ಇದೆ. ಈ ಎರಡು ಸಾವಿರ ರೂಪಾಯಿ ಉಳಿತಾಯ ಆಗ್ತಾ ಇದೆ. ನಾನು ಮೊನ್ನೆ ಪೇಪರ್ನಲ್ಲಿ ಓದಿದೆ, ಪಿ ಯು ಸಿನಲ್ಲಿ ರ್ಯಾಂಕ್ ಬಂದಿರತಕ್ಕಂಥ ಒಂದು ವಿದ್ಯಾರ್ಥಿ ಹೇಳಿದ್ರು, ನಮ್ಮ ಅಮ್ಮನಿಗೆ ಎರಡು ಸಾವಿರ ರೂಪಾಯಿ ಬರ್ತಾ ಇರೋದ್ರಿಂದ ನಾನು ಓದಿ ರ್ಯಾಂಕ್ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಯಿತು ಅಂತೇಳಿ ಆ ಹುಡುಗನೇ ಟಿ ವಿನಲ್ಲಿ ಹೇಳಿದ್ದಾರೆ. ಅದ್ರ ಜೊತೆಗೆ ನಿರುದ್ಯೋಗದ ಯುವಕರಿಗೆ, ಪದವೀಧರರಿಗೆ ತಿಂಗಳಿಗೆ ಮೂರು ಸಾವಿರ ರೂಪಾಯಿ, ಡಿಪ್ಲೊಮಾ ಹೋಲ್ಡರ್ಸ್ಗೆ ಒಂದೂವರೆ ಸಾವಿರ ರೂಪಾಯಿ, ಎಲ್ಲ ಸೇರಿ ಒಂದು ತಿಂಗಳಿಗೆ ನಾಲ್ಕರಿಂದ ಐದು ಸಾವಿರ ರೂಪಾಯಿ ಒಂದು ಕುಟುಂಬಕ್ಕೆ ಬರ್ತಾ ಇದೆ. ಹಿಂದೆ ಯಾವೆಲ್ಲಾರು ಕೊಟ್ಟಿದ್ರ? ಆ ಹಿಂದೆ ಯಾವೆಲ್ಲಾರು ಕೊಟ್ಟಿದ್ರ? ಒಂದು ಕೋಟಿ ಇಪ್ಪತ್ತು ಲಕ್ಷ ಕುಟುಂಬಗಳಿಗೆ, ಸುಮಾರು ನಾಲ್ಕೂವರೆ ಕೋಟಿ ಜನರಿಗೆ ಈ ಪ್ರಯೋಜನ ಆಗ್ತಾ ಇದೆ. ಇದನ್ನೇ ಯುರೋಪ್ ಕಂಟ್ರಿಗಳಲ್ಲಿ ಯೂನಿವರ್ಸಲ್ ಬೇಸಿಕ್ ಇನ್ಕಮ್ ಅಂತ ಕರೀತಾರೆ. Universal basic income. ಬಡವರಿಗೆ ಕೊಂಡ್ಕೊಳ್ತಕ್ಕಂಥ ಶಕ್ತಿ ಇದ್ರೆ, ಅವ್ರ ಕೈನಲ್ಲಿ ದುಡ್ಡಿದ್ರೆ ಅಂಗಡಿಗೆ ಹೋಯ್ತಾರೆ, ಯೂನಿಫಾರ್ಮ್ ತಗೊಡ್ತಾರೆ ಮಕ್ಕಳಿಗೆ, ಬೇರೆ ದೇವಸ್ಥಾನಗಳಿಗೆ ಹೋಗ್ತಾರೆ, ವ್ಯಾಪಾರ ಮಾಡ್ತಾರೆ. ಇವೆಲ್ಲವೂ ಕೂಡ ಆಗ್ಲಿಕ್ಕೆ ಸಾಧ್ಯ ಆಗಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಗಳಿಂದ ಅಂತಕ್ಕಂಥದ್ದನ್ನು ತಿಳ್ಕೋಬೇಕಾಗ್ತದೆ. ಈ ಗ್ಯಾರಂಟಿಗಳನ್ನು ಟೀಕೆ ಮಾಡ್ತಾರೆ, ದೇವೇಗೌಡರು ಮಾಡ್ತಾರೆ, ಕುಮಾರಸ್ವಾಮಿನೂ ಮಾಡ್ತಾರೆ, ಬಿ ಜೆ ಪಿಯವರು ಮಾಡ್ತಾರೆ. ನಾನು ಕೇಳ್ತೀನಿ, ನೀವು ಯಾಕೆ ಮಾಡಲಿಲ್ಲ ಹೇಳ್ರಪ್ಪ? ಕುಮಾರಸ್ವಾಮಿ ನೀವ್ಯಾಕೆ ಮಾಡಲಿಲ್ಲ? ಎರಡು ಸಾರಿ ಮುಖ್ಯಮಂತ್ರಿ ಆಗಿದ್ರಲ್ಲ. ದೇವೇಗೌಡರು ಈ ದೇಶದ ಪ್ರಧಾನಮಂತ್ರಿ ಆಗಿದ್ರಲ್ಲ, ನೀವ್ಯಾಕೆ ಮಾಡಲಿಲ್ಲ? ಅವ್ರಿಗೆ ಬಡವ್ರ ಬಗ್ಗೆ ಕಾಳಜಿ ಇರಲಿಲ್ಲ, ಅದಕ್ಕೋಸ್ಕರ ಮಾಡಲಿಲ್ಲ.
ಈಗ ಹೇಳ್ತಾರೆ ದೇವೇಗೌಡರು, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ವಾಚಾಮ ಗೋಚರವಾಗಿ ನರೇಂದ್ರ ಮೋದಿ ಅವ್ರನ್ನ ಬೈದಿದ್ರು. ಈಗ ಬಾಯ್ ಬಾಯ್ ಅಂತ ಇಬ್ಬರು ಸೇರ್ಕೊಂಡ್ಬಿಟ್ಟಿದ್ದಾರೆ ಜೊತೆಯಲ್ಲಿ. ವೆಂಕಟರಮಣೇಗೌಡನ ಮೇಲೆ ಮೈತ್ರಿ ಅಭ್ಯರ್ಥಿ ಕುಮಾರಸ್ವಾಮಿ ಕುಮಾರಸ್ವಾಮಿ ಕಳೆದ ಸಾರಿ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಅವ್ರ ಮಗನ್ನೇ ಅಭ್ಯರ್ಥಿ ಮಾಡಿದರು. ಅವ್ರು ಚೀಫ್ ಮಿನಿಸ್ಟರ್ ಆಗಿದ್ದರು. ಸಮ್ಮಿಶ್ರ ಸರ್ಕಾರ ಇತ್ತು, ಗೆಲ್ಲಿಸ್ಕೊಳ್ಳಿಕ್ಕೆ ಸಾಧ್ಯ ಆಗಲಿಲ್ಲ. ಈಗ ಕುಮಾರಸ್ವಾಮಿ ಅವರು ಚನ್ನಪಟ್ಟಣದ ಎಂ ಎಲ್ ಎ, ಅಲ್ಲೇ ನಿಲ್ಬೋದಾಗಿತ್ತಲ್ಲ, ಲೋಕಸಭೆಗೆ ನಿಲ್ಬೇಕು ಅನ್ನೋಗಿದ್ರೆ. ಬೆಂಗಳೂರಿನ ಗ್ರಾಮೀಣ ಪ್ರದೇಶದಲ್ಲಿ ಗ್ರಾಮೀಣ ಲೋಕಸಭಾ ಕ್ಷೇತ್ರದಲ್ಲಿ ನಿಲ್ಬೋದಾಗಿತ್ತಲ್ಲ, ಅಲ್ಲಿ ನಿಲ್ಲಿಕ್ಕೆ ಧೈರ್ಯ ತೋರ್ಲಾರ್ದೇನೆ ಇಲ್ಲಿ ಮಂಡ್ಯಕ್ಕೆ ಬಂದಿದ್ದಾರೆ. ನೀವೇನ್ ಮಾಡ್ಬೇಕು ಈಗ? ಆ ನೀವೇನ್ ಮಾಡಬೇಕು ಅಂದ್ರೆ, ನೀವು ರಾಮನಗರ ಜಿಲ್ಲೆಯಲ್ಲಿ ನಿಲ್ಲಕ್ಕಾಗದೇನೆ ಇಲ್ಲಿ ಬಂದಿದ್ದೀರಿ, ಇಲ್ಲೂ ಕೂಡ ನಿಮ್ಮನ್ನ ಸೋಲಿಸಿ ಮನೆ ಕಳಿಸ್ತೀವಿ ಅಂತೇಳಿ ಇಪ್ಪತ್ತಾರನೇ ತಾರೀಕು ತೀರ್ಮಾನವನ್ನು ಮಾಡಬೇಕು. ಮಾಡ್ತೀರಿ ಅಲ್ವಾ? ಆ ಚೆಲುವರಾಯ ಸ್ವಾಮಿಯವರು ಬಹುಶಃ ಅವರ ಅಸೆಂಬ್ಲಿ ಚುನಾವಣೆಗೂ ಕೂಡ ಇಷ್ಟೊಂದು ಶ್ರಮ ಪಟ್ಟಿರ್ಲಿಲ್ಲ ಅನ್ನೋ ಕಾಣಿಸ್. ನಿಮ್ಮ ಅಸೆಂಬ್ಲಿ ಚುನಾವಣೆಗೆ ಶ್ರಮ ಪಟ್ಟಿದ್ರ? ಇಷ್ಟೊಂದು ಶ್ರಮ ಪಟ್ಟಿರ್ಲಿಲ್ಲ. ಹಗಲು ರಾತ್ರಿ ಕೆಲಸ ಮಾಡ್ತಾ ಇದ್ದಾರೆ. ಕಾರಣ ಯಾಕಂತಂದ್ರೆ ಮಂಡ್ಯಕ್ಕೆ ದೇವೇಗೌಡರ ಕೊಡುಗೆ ಆಗಲಿ, ಕುಮಾರಸ್ವಾಮಿ ಅವರ ಕೊಡುಗೆ ಆಗಲಿ ಇಲ್ಲ. ಮಂಡ್ಯದಲ್ಲಿ ಒಂದೇ ಒಂದು ಮಹಾರಾಜರ ಕಾಲದಲ್ಲಿ ಆಗಿದ್ದಂಥ ಶುಗರ್ ಫ್ಯಾಕ್ಟ್ರಿ ಇವ್ರ ಕಾಲದಲ್ಲಿ ಮುಚ್ಚಿಬಿಟ್ರು. ನಾನು ಅಧಿಕಾರಕ್ಕೆ ಬಂದ ಇಪ್ಪತ್ತು ದಿನಗಳಲ್ಲಿ ಐವತ್ತು ಕೋಟಿ ರೂಪಾಯಿಯನ್ನು ಕೊಟ್ಟು ಚೆಲುವರಾಯಸ್ವಾಮಿ ಹೇಳಿದ್ರು, ನೀವು ಇಪ್ಪತ್ತೈದು ಕೋಟಿ ಕೊಡಬೇಕು ಅಂತ ಹೇಳಿದ್ರು. ಇಪ್ಪತ್ತೈದು ಕೋಟಿ ಕೊಟ್ಟು ಶುಗರ್ ಫ್ಯಾಕ್ಟ್ರಿನ ಚಾಲು ಮಾಡಿಸ್ಬೇಕು ಅಂತಂದ್ರು. ನಾನು ಹೇಳಿದೆ, ಇಪ್ಪತ್ತೈದು ಬೇಡಪ್ಪ, ಐವತ್ತೇ ಕೋಟಿ ಐವತ್ತು ಕೋಟಿನೇ ಕೊಡ್ತೀನಿ ಅಂತೇಳಿ ಅದನ್ನು ಚಾಲು ಮಾಡಿಸ್ದೆ. ಈಗ ಘೋಷಣೆ ಮಾಡಿ ಬಜೆಟ್ನಲ್ಲಿ ಹೇಳಿದ್ದೀನಿ, ಶುಗರ್ ಫ್ಯಾಕ್ಟ್ರಿ ಮಂಡ್ಯದಲ್ಲಿ ಏನಿದೆ ಗೌರ್ಮೆಂಟ್ ಫ್ಯಾಕ್ಟ್ರಿ, ಆ ಫ್ಯಾಕ್ಟ್ರಿನ ಜೊತೆಯಲ್ಲಿ ಇನ್ನೂ ಒಂದು ಫ್ಯಾಕ್ಟ್ರಿ, ಹೊಸ ಫ್ಯಾಕ್ಟ್ರಿ ಮಾಡ್ತೀನಿ, ಹೊಸ ಫ್ಯಾಕ್ಟ್ರಿ ಮಾಡ್ತೀನಿ, ವಯಬಲ್ ಫ್ಯಾಕ್ಟ್ರಿ ಮಾಡ್ತೀನಿ ಅಂತೇಳಿ ಇವತ್ತು ಅದನ್ನು ಕೂಡ ಘೋಷಣೆ ಮಾಡಿದ್ದೀನಿ.
ವಿ ಸಿ ಫಾರಂನಲ್ಲಿ ಅಗ್ರಿಕಲ್ಚರ್ ಯೂನಿವರ್ಸಿಟಿ ಮಾಡಲಿಕ್ಕೆ ಒಂದು ಎಕ್ಸ್ಪರ್ಟ್ ಕಮಿಟಿಯನ್ನು ರಚನೆ ಮಾಡಿದ್ದೀವಿ. ಇದನ್ನು ಕೂಡ ಚೆಲುವರಾಯಸ್ವಾಮಿ ಹೇಳಿದ್ರು. ಇಲ್ಲಿ ಒಂದು ಕೃಷಿ ವಿಶ್ವವಿದ್ಯಾಲಯ ಬೇಕು, ಮಂಡ್ಯ ಕೃಷಿ ಪ್ರಧಾನವಾದಂಥ ಜಿಲ್ಲೆ, ಇಲ್ಲಿ ಕೃಷಿ ವಿಶ್ವವಿದ್ಯಾನಿಲಯ ಬೇಕೇ ಬೇಕು ಅಂತ ಹೇಳಿದ್ರು. ನಾನು ಅದಕ್ಕೋಸ್ಕರ ಒಂದು ತಜ್ಞರ ಸಮಿತಿ ಮಾಡಿದ್ದೀನಿ. ಆ ತಜ್ಞರ ಸಮಿತಿ ಬಂದ ತಕ್ಷಣ ಯೂನಿವರ್ಸಿಟಿನ ಚಾಲು ಮಾಡ್ತೀವಿ. ಕೆ ಆರ್ ಎಸ್ ನನ್ನ ಕಾಲದಲ್ಲಿ ಅದು ಉದ್ಯಾನವನ ಅಭಿವೃದ್ಧಿಪಡಿಸಲಿಕ್ಕೆ ವಿಶ್ವವಿಖ್ಯಾತ ಉದ್ಯಾನವನ್ನಾಗಿ ಮಾಡಬೇಕು ಅಂತೇಳಿ ಪ್ರಪೋಸಲ್ ಇತ್ತು. ಅಷ್ಟೊತ್ತಿಗೆ ನಮ್ಮ ಸರ್ಕಾರ ಹೋಯಿತು. ಈಗ ಮತ್ತೆ ಬಂದ ಮೇಲೆ ನಾನು ಡಿ ಕೆ ಶಿವಕುಮಾರ್ ಅವರು ಆ ಉದ್ಯಾನವನ ಕೆ ಆರ್ ಎಸ್ ಉದ್ಯಾನವನವನ್ನು ವಿಶ್ವದರ್ಜೆ ಮಟ್ಟಕ್ಕೆ ಏರಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಇದು ಒಂದು ಪ್ರೇಕ್ಷಣೀಯ ಸ್ಥಳ ಆಗಬೇಕು, ಟೂರಿಸಂ ಸೆಂಟರ್ ಆಗ್ ಪ್ಲೇಸ್ ಆಗಬೇಕು ಅಂತೇಳಿ ಪ್ರಯತ್ನವನ್ನು ಮಾಡ್ತೀವಿ. ಇವತ್ತು ವಿಶ್ವೇಶ್ವರಯ್ಯ ನಾಲ ಆಧುನೀಕರಣ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಈಗಾಗಲೇ ಅನೇಕ ಎರಡು ಸಾವಿರದ ಹದಿನೆಂಟರಲ್ಲಿ ಕೆರೆ ತುಂಬಿಸ್ಲಿಕ್ಕೆ ದುಡ್ಡು ಕೊಟ್ಟಿದ್ದೆ, ಅದನ್ನು ಜಾರಿ ಆಗಲಿಲ್ಲ. ನಾವು ಬಂದ ಮೇಲೆ ಅದನ್ನು ಜಾರಿ ಮಾಡ್ತೀವಿ. ಆದ್ರಿಂದ ನಾನು ಮಂಡ್ಯ ಜಿಲ್ಲೆಗೆ ಮಾಡಿರ್ತಕ್ಕಂಥ ಕೆಲಸ ಅದು ನೀರಾವರಿ ಇರ್ಬೋದು, ಪಿ ಡಬ್ಲ್ಯೂ ಡಿ ಇರ್ಬೋದು, ಬೇರೆ ಕೆರೆ ತುಂಬಿಸ್ತಕ್ಕಂಥ ಯೋಜನೆ ಇರ್ಬೋದು, ಇವೆಲ್ಲ ಯೋಜನೆಗಳಿಗೂ ಕೂಡ ದುಡ್ಡು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೇನೆ. ದೇವೇಗೌಡರಾಗಲಿ ಕುಮಾರಸ್ವಾಮಿ ಅವರಾಗಲಿ ನೀರಾವರಿಗೆ ಏನೂ ಸಹಾಯ ಮಾಡಿಲ್ಲ. ನಾವು ಮೇಕೆದಾಟು ಮಾಡಬೇಕು, ಬೆಂಗಳೂರು ನಗರಕ್ಕೆ ಕುಡಿಯೋ ನೀರಿಲ್ಲ, ಸಂಕಷ್ಟದ ಕಾಲದಲ್ಲಿ ನೀರು ಶೇಖರಣೆ ಮಾಡಿ ತಮಿಳುನಾಡಿಗೆ ಕೊಡಲಿಕ್ಕೆ ಅನುಕೂಲ ಆಗ್ತದೆ ಅಂತೇಳಿ ನಾವು ಮೇಕೆದಾಟು ಆರ್ ಅರವತ್ತಾರು ಟಿ ಎಮ್ ಸಿ ನೀರನ್ನು ಶೇಖರಣೆ ಮಾಡಲಿಕ್ಕೆ, ಬೆಂಗಳೂರು ನಗರಕ್ಕೆ ಕುಡಿಯೋ ನೀರು ಕೊಡಲಿಕ್ಕೆ, ವಿದ್ಯುತ್ತನ್ನು ತಯಾರು ಮಾಡಲಿಕ್ಕೆ ಮಾಡಿದ್ರೆ ಈ ದೇವೇಗೌಡರು ಯಾವತ್ತಾರು ಬಾಯಿ ಬಿಟ್ಟಿದ್ದಾರ? ರಾಜ್ಯಸಭಾ ಮೆಂಬರು, ಅದಕ್ಕಿಂತ ಹಿಂದೆ ಪಾರ್ಲಿಮೆಂಟ್ ಮೆಂಬರು ಮಾಡಿದಾರ? ಮಾಡಿಲ್ಲ. ಹಿಂದೆ ಸುಮಲತಾ ಇವರು ಅವ್ರೇನಾದ್ರು ಬಾಯಿ ಬಿಟ್ಟಿದಾರ? ಲೋಕಸಭೆಯಲ್ಲಿ ಇಪ್ಪತ್ತೇಳು ಜನ ಇದ್ರು ಬಿಜೆಪಿಯವರು, ಯಾರಾದರೂ ಬಾಯಿ ಬಿಟ್ರ? ಯಾರಾದರೂ ಬಾಯಿ ಬಿಟ್ರ? ಯಾಕಂತಂದ್ರೆ ಇವ್ರಿಗೆ ಯಾರಿಗೂ ಕೂಡ ನರೇಂದ್ರ ಮೋದಿ ಅವರು ಎದುರುಗಡೆ ನಿಂತ್ಕೊಂಡು ಮಾತಾಡಕ್ ಧೈರ್ಯ ಇಲ್ಲ. ಗಡಗಡ ಗಡಗಡ ಅಂತ ನಡುಕ್ತಾರೆ. ಅದಕ್ಕೋಸ್ಕರ ಈ ವೆಂಕಟರಮಣೇಗೌಡನೇ ಈ ಸಾರಿ ಗೆಲ್ಲಿಸಿ.
ಮೂವತ್ತೇಳು ಸಾವಿರ ಜನಕ್ಕೆ, ಮೂವತ್ತೇಳು ಲಕ್ಷ ಜನಕ್ಕೆ ಎರಡು ಸಾವಿರ ಹಾಕಕ್ಕೆ.
ಬರಗಾಲ ಬಂತು ಕರ್ನಾಟಕದಲ್ಲಿ. ಸೆಪ್ಟೆಂಬರ್ ತಿಂಗಳಲ್ಲಿ ನಾವು ಮೆಮೊರಾಂಡಮ್ ಕೊಟ್ಟು ನಲವತ್ತೆಂಟು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದೆ ಅಂತ ಹೇಳಿದು. ಏಳು ತಿಂಗಳಾದರೂ ಕೂಡ ಇವತ್ತಿನವರೆಗೆ ಒಂದು ರೂಪಾಯಿ ಬಂದಿಲ್ಲ. ಚೆಲುವರಾಯಸ್ವಾಮಿ ಹೋಗಿದ್ರು ಕೃಷಿ ಸಚಿವರಾಗಿ, ಆಮೇಲೆ ಕೃಷ್ಣ ಬೈರೇಗೌಡ ಹೋಗಿದ್ರು, ಪ್ರಿಯಾಂಕ್ ಖರ್ಗೆ ಹೋಗಿದ್ರು. ಅದಾದ್ಮೇಲೆ ನಾನೇ ಸ್ವತಃ ಹೋದೆ, ನರೇಂದ್ರ ಮೋದಿ ಅವರನ್ನು ಭೇಟಿ ಮಾಡಿದೆ. ನರೇಂದ್ರ ಮೋದಿ ಅವರು ಹೇಳಿದ್ರು, ನಾನು ಕೂಡಲೇ ಅದನ್ನ ಇತ್ಯರ್ಥ ಮಾಡಿ ಪರಿಹಾರ ಕೊಡಲಿಕ್ಕೆ ಮಾಡ್ತೀನಿ ಅಂತಂದ್ರು. ಅಮಿತ್ ಶಾ ಭೇಟಿ ಮಾಡಿದೆ, ಕೃಷ್ಣ ಬೈರೇಗೌಡ ನಾನು ಡಿಸೆಂಬರ್ ಇಪ್ಪತ್ತ್ ಮೂರನೇ ತಾರೀಕು ಮೀಟಿಂಗ್ ಕರೆದು ಇತ್ಯರ್ಥ ಮಾಡ್ತೀವಿ ಅಂತಂದ್ರು. ಇವತ್ತಿನವರೆಗೂ ಕೂಡ ಮಾಡಲಿಲ್ಲ. ಇವತ್ತಿನವರೆಗೂ ಕೂಡ ಒಂದು ರೂಪಾಯಿ ಬರಲಿಲ್ಲ. ದೇವೇಗೌಡರು ಮಾತಾಡಿದ್ರ, ರೈತರ ಮಗ, ಮಣ್ಣಿನ ಮಗ ದೇವೇ ನರೇಂದ್ರ ಮೋದಿ ಅವ್ರ ಜೊತೆ ಬಹಳ ಚೆನ್ನಾಗಿದೆ ಅವ್ರ ಸಂಬಂಧ. ಆಮೇಲೆ ರೈತರು ಕಷ್ಟ ಅನುಭವಿಸೋದನ್ನು ನೋಡಿ ನಾವು ಮೂವತ್ತ ನಾಲ್ಕು ಲಕ್ಷ ರೈತರಿಗೆ ಮೂವತ್ನಾಲ್ಕು ಲಕ್ಷ ರೈತರಿಗೆ ಎರಡು ಸಾವಿರ ರೂಪಾಯಿವರೆಗೆ ತಾತ್ಕಾಲಿಕ ಪರಿಹಾರವನ್ನು ಕೊಟ್ಟು ಸುಮಾರು ಆರುನೂರ ಐವತ್ತು ಕೋಟಿ ರೂಪಾಯಿಗಳ ಪರಿಹಾರವನ್ನು ಕೊಟ್ಟಿದ್ದೀವಿ. ಇದು ಬರಗಾಲದ ಬಗ್ಗೆ ಒಂದು ದಿನ ದೇವೇಗೌಡರಾಗ್ಲಿ, ಅವ್ರ ಮೊಮ್ಮ ಅವ್ರ ಮೊಮ್ಮಗ ಪ್ರಜ್ವಲ್ ರೇವಣ್ಣ ಆಗಲಿ, ಯಾರು ನಮ್ಮ ಇಲ್ಲಿ ಮಂಡ್ಯದಿಂದ ಸುಮಲತಾ ಅವರಾಗ್ಲಿ, ಇಪ್ಪತ್ತೇಳು ಜನ ಇದ್ರು, ಒಂದು ದಿನ ಮಾತಾಡಲಿಲ್ಲ. ಕರ್ನಾಟಕಕ್ಕೆ ಅನ್ಯಾಯ ಆಯಿತು ತೆರಿಗೆ ಹಂಚಿಕೆನಲ್ಲಿ, ಅದನ್ನು ಕೂಡ ಪ್ರಸ್ತಾಪ ಮಾಡಲಿಲ್ಲ. ನೀರಾವರಿಗೆ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು, ಅದು ಬರಲಿಲ್ಲ. ಇಷ್ಟೆಲ್ಲ ಅನ್ಯಾಯ ಆದರೂ ಕೂಡ ಈ ಅನ್ಯಾಯವನ್ನು ಸಹಿಸ್ಕೊಂಡಿದಾರಲ್ಲ ದೇವೇಗೌಡರು, ಸಹಿಸ್ಕೊಂಡ್ರು ಓಲಿ ಸುಮ್ಮನಾರು ಇದ್ರ ದೇವೇ ಬಿಜೆಪಿ ಸರ್ಕಾರನ ಹಾಡಿ ಹೊಗಳ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರಿಂದ ಈ ಸಾರಿ ನಿಮಗೆ ಒಂದು ಅವಕಾಶ ಸಿಕ್ಕಿದೆ. ಇಪ್ಪತ್ತಾರನೇ ತಾರೀಕು ಏನ್ ಮಾಡ್ತೀರಿ? ಏನ್ ಮಾಡ್ತೀರಿ? ಇವರ ಕ್ರಮ ಸಂಖ್ಯೆ ಎರಡು, ಕ್ರಮ ಸಂಖ್ಯೆ ಎರಡು, ನಮ್ಮ ಚಿಹ್ನೆ ಹಸ್ತ. ಹಸ್ತದ ಮುಂದೆ ಬಟನ್ ಒತ್ತದ್ರ ಮೂಲಕ ಇವರನ್ನ ಈ ಸಾರಿ ಗೆಲ್ಲಿಸ್ಕೊಡ್ಬೇಕು. ಅದು ಗೆಲ್ಲಿಸ್ಕೊಟ್ರೆ ಇವ್ರಿಗೆ ಶಕ್ತಿ ಬರ್ತದೆ, ಚಲುವರಾಯ ಸ್ವಾಮಿಗೆ ಶಕ್ತಿ ಕೊಡ್ತದೆ. ಚಲುವರಾಯ ಸ್ವಾಮಿಗೆ ಶಕ್ತಿ ಕೊಡಬೇಕೋ ಬೇಡ?
ಆ ಶಕ್ತಿ ಕೊಡಬೇಕು ಅನ್ನೋದಾದ್ರೆ ಇಪ್ಪತ್ತಾರನೇ ತಾರೀಕು ಕುಮಾರಸ್ವಾಮಿಯನ್ನ ಸೋಲಿಸಿ ವೆಂಕಟರಮಣೇಗೌಡರನ್ನ ಗೆಲ್ಲಿಸಿ ಕಳಿಸ್ಬೇಕು ಲೋಕಸಭೆಗೆ ಅಂತೇಳಿ ನಿಮ್ಮಲ್ಲಿ ಮನವಿ ಮಾಡಿ.
ಆ ಎನ್ ಬಿ ಸಿದೊಂದು ಮಾಡಿಕೊಟ್ಟು, N B C N B ಸಿದೊಂದು ಮಾಡಿಕೊಟ್ಟು ಮುಂದೆ ಎನ್ ಬಿ ಸಿಯ ಆಧುನೀಕರಣ, ಎನ್ ಬಿ ಸಿದೊಂದು ಆಧುನೀಕರಣ ಬಂದು ಪೋಸ್ಟ್ಪೋನ್ ಮಾಡಿದ್ದೀವಿ.
ಆ ಯಾವುದು? ಆ Nagamangala branch N B C ಅದನ್ನ ಆಧುನೀಕರಣ ಮಾಡಿಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೇನೆ. ಚುನಾವಣೆ ಇರೋದ್ರಿಂದ ನಾನು ಅದನ್ನು ಹೇಳಕ್ ಹೋಗಿರ್ಲಿಲ್ಲ. ಆದರೂ ಕೂಡ ಇದು ಅಭಿವೃದ್ಧಿ ಕೆಲಸ ಮಾಡಬೇಕಾಗಿರೋದ್ರಿಂದ, ಈ ಭಾಗದ ಕೊನೆ ಬೈಲಿನವರಿಗೆ ನೀರು ತಲುಪಬೇಕಾಗಿರೋದ್ರಿಂದ ಎನ್ ಬಿ ಸಿ ಆಧುನೀಕರಣ ಮಾಡ್ತಕ್ಕಂಥ ಕೆಲಸವನ್ನ ನಮ್ಮ ಸರ್ಕಾರ ಮಾಡಿಕೊಡ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಿ, ನೀವೆಲ್ಲರೂ ಕೂಡ ಪಾಪ ಮಧ್ಯಾಹ್ನದಿಂದ ಕಾದಿದ್ದೀರಿ ಮೂರು ಗಂಟೆಯಿಂದ. ಅದಕ್ಕೋಸ್ಕರ ನಿಮ್ಮ ತಮ್ಮ ಸಮಯವನ್ನು ಹೆಚ್ಚು ತಗೊಳ್ಳದೇನೆ ಮತ್ತೊಮ್ಮೆ ನಿಮ್ಮಲ್ಲಿ ಮನವಿ, ವೆಂಕಟರಮಣೇಗೌಡರನ್ನ ಗೆಲ್ಲಿಸಿ ಲೋಕಸಭೆಗೆ ಕಳಿಸಿಕೊಡ್ಬೇಕು ಅಂತೇಳಿ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆ ಮಾಡಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
ಆತ್ಮೀಯ ಕಾಂಗ್ರೆಸ್ ಬಂಧುಗಳೇ, ಈ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಗೆ ನಮ್ಮ ಅವರು ಈ ಒಂದು ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಮುಂದಿನ ದಿನಗಳಲ್ಲಿ ಈ ದೇಶದಲ್ಲಿ ರಾಹುಲ್ ಗಾಂಧಿ ಅವರು ಯುವ ನೇತಾರರು, ಈ ದೇಶವನ್ನು ಚುಕ್ಕಾಣಿ ನೀಡಲಿಕ್ಕೆ ತಾವೆಲ್ಲರೂ ಸಹಕಾರ ಮಾಡಬೇಕು ಅಂತ ಕೇಳ್ತಾರೆ. ಮಾತಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಭರವಸೆಯನ್ನು ಈಡೇರಿಸಿದಂತ ಕೀರ್ತಿ ಸಿದ್ದರಾಮಯ್ಯನವರಿಗೆ ಸಲ್ಲುತ್ತೆ. ಜೊತೆಗೆ ಹದಿನೈದು ಬಜೆಟ್ ಅನ್ನ
ಕೃಷ್ಣ ಅವರ ಮನೆಗೆ ಕುಮಾರಸ್ವಾಮಿ ಅವರು ಹೋಗಿ ಬರ್ತಾರೆ. ಸ್ವಾಮಿ ಅವರೇ, ಧರ್ಮಸಿಂಗ್ ಅವರು ಮುಖ್ಯಮಂತ್ರಿ ಆಗೋ ಟೈಮ್ನಲ್ಲಿ ಎರಡನೇ ಬಾರಿಗೆ ಮುಖ್ಯಮಂತ್ರಿಗಳಾಗಬೇಕಾಗಿದೆ. ಕೃಷ್ಣ ಅವ್ರನ್ನ ತಡೆದು ಕೃಷ್ಣ ಅವ್ರನ್ನ ತಡೆದು
ಇವತ್ತು ಕೇಂದ್ರ ಸರ್ಕಾರದಲ್ಲಿ ನರೇಂದ್ರ ಮೋದಿ ಅವರು ಬಹಳಷ್ಟು ಎರಡು ಸಾವಿರದ ಹದಿನಾಲ್ಕರಲ್ಲಿ ಭರವಸೆಗಳನ್ನ ಕೊಟ್ಟರು. ಹತ್ತು ವರ್ಷ ಆಯ್ತು.
ಅಭಿವೃದ್ಧಿಯನ್ನ ತೋರಿಸ್ಲಿಕ್ಕೆ ಹತ್ತು ವರ್ಷ ಬಹಳ ಉತ್ತಮವಾದಂತ ಅವಕಾಶ. ಇವತ್ತು ಕೇಂದ್ರದಲ್ಲಿ ಹತ್ತು ವರ್ಷ ಆಡಳಿತ ಮಾಡಿ ಈ ರಾಷ್ಟ್ರಕ್ಕೆ ಏನು
ಈ ಒಂದು ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಇಪ್ಪತ್ತಾರನೇ ತಾರೀಕು ಲೋಕಸಭಾ ಚುನಾವಣೆ. ಇಡೀ ರಾಷ್ಟ್ರಕ್ಕೂ ಒಂದ್ ರೀತಿ ಇದು ಸವಾಲಿನ ಚುನಾವಣೆ. ಚುನಾವಣೆ ಆದ್ಮೇಲೆ ಪಶ್ಚಾತ್ತಾಪ. ತಿಪಟೂರು, ತುರುವೇಕೆರೆ ಮತ್ತು ನಾಗಮಂಗಲ ಬ್ರಾಂಚ್ನ ಕಾಲುವೆಗೆ ಮಂಜೂರು ಮಾಡುವ ಹಂತದಲ್ಲಿದ್ದು ಕಾರಣಾಂತರದಿಂದ ಮುಂದಕ್ಕೆ ಹೋಗಿ
ಎಲ್ಲಾ ರೀತಿಯಲ್ಲೂ ಎಲ್ಲಾ ರೀತಿಯಲ್ಲೂ ಇವತ್ತೇನಾದ್ರೂ ದೇವೇಗೌಡರು ಮತ್ತೆ ಅವ್ರ ಕುಟುಂಬದವ್ರಿಗೆ ಏನಾದ್ರು ಸಹಾಯ ಆಗಿದ್ರೆ ಈ ದೇಶದಲ್ಲಿ ಕಾಂಗ್ರೆಸ್ ಮಾತ್ರ. ಅವ್ರು ಹೋಗಿರೋ ಉದ್ದೇಶ ಅಂತ ನೀವೇ ಅರ್ಥ.
ಇರ್ತಕ್ಕಂಥ ಸರ್ಕಾರ ಅವರ ನಾಯಕತ್ವದಲ್ಲಿ ಇವತ್ತು ಮತ್ತೆ ಚುನಾವಣೆಗೆ ಹೋಗಿದೆ. ಒಂದು ಪಕ್ಷ ಹತ್ತು ವರ್ಷ ಹಿಂದೆ ಮೂವತ್ ನಲವತ್ತು ವರ್ಷ ಈ ದೇಶವನ್ನ ನೆಹರು ಕಾಲದಿಂದ ಹಿಡಿದು ಮನಮೋಹನ್ ಸಿಂಗ್ ವರೆಗೂ ಅತ್ಯಂತ ಅಭಿವೃದ್ಧಿ ಪಥಕ್ಕೆ ತಗೊಂಡೋಗಿ ಅನೇಕ.